ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂಥ ಫ್ಲ್ಯಾಟು ಮತ್ತು ರಾಜ್ಯ ಸರ್ಕಾರ ಫ್ರೆಂಡ್. ಏನು ರಾಜೀವ್ ಗಾಂಧಿ ವಸತಿ ನಿಗಮದವರು ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಸಾಲದ ಮೇಳ ಈ ತಿಂಗಳು ಪೂರ್ತಿ ಸಹ ಇದ್ದಾವೆ. ಈ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ರೆಡಿಯಾಗಿರುವಂತಹ ಫ್ಲ್ಯಾಟ್ಗಳಿಗೆ ಬ್ಯಾಂಕ್ ಸಾಲದ ಮೇಳ ಆಯೋಜಿಸಲಾಗಿದೆ ಫ್ರೆಂಡ್. ನೀವು ಏನಾರ ಬ್ಯಾಂಕ್ಗಳಲ್ಲಿ ಲೋನ್ ತಾಳಕ್ಕೆ ನಿಮ್ಗೆ ಯಾವ ಬ್ಯಾಂಕ್ ಬೇಕೋ ಆ ಬ್ಯಾಂಕಲ್ಲಿ ನೀವು ಲೋನ್ಗಳು ತಾಳಕ್ಕೆ ಸಹ ಆಯೋಜನೆ ಮಾಡಿದೆ. ಇಲ್ಲಿ ಸ್ವಂತವಾಗಿ ನೀವು ಲೋನ್ ಮಾಡಿಸ್ಕೊಂಡ್ರೆ ನಿಮ್ಮ ಫ್ಲ್ಯಾಟು ಸ್ವಂತವಾಗಿ ನೀವು ಪಡೀಲಿ ಅಂತ ಸರ್ಕಾರದವರು ಇಲ್ಲಿ ಏರ್ಪಡಿಸಿದೆ ಫ್ರೆಂಡ್. ಇಲ್ಲಿ ಸಾಲದ ಮೇಳ ನಡೀತಿರುವಂತಹ ಜಾಗ ನೀವು ಸುಮಾರು ಸರಿ ನಾನು ಪ್ರತಿಯೊಂದು ಸಾಲದ ಮೇಳ ನಡೆಯುವಾಗ ಡೀಟೇಲ್ಸ್ ನಾನು ಕೊಡ್ತಾ ಇರ್ತೀನಿ ಫ್ರೆಂಡ್. ಈಗ ಇದೇ ನಾಳೆ ಅಂದರೆ ನಡೆಯುವಂಥ ಹತ್ತೊಂಬತ್ತನೇ ತಾರೀಕಿನಂದು ಬಿದರಹಳ್ಳಿ ಕ್ಷೇತ್ರದಲ್ಲಿ ನಿಮಗೆ ಸಾಲದ ಮೇಳ ಆಯೋಜನೆ ಹಾಕೊಂಡಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ one B H K flat ಸಾಲದ ಮೇಳ ನಾಳೆ ನಡೆಯಲಿದೆ. ಬೆಂಗಳೂರು ಪೂರ್ವದಲ್ಲಿ ಬಿದರಹಳ್ಳಿ ಏನು ಕೆ ಆರ್ ಪುರಂ ಸ ಇತ್ತತ್ರ ಎ ಆರ್ ಎಲ್ ಪೂರ್ವದಲ್ಲಿ ಬಿದರಹಳ್ಳಿಯಲ್ಲಿ ನಡೆಯುವಂತಹ one B H K flat ಫಲಾನುಭವಿಗಳೆಲ್ಲ visit ಮಾಡಿ ನೀವು ಸಾಲದ ಬ್ಯಾಂಕ್ ಸಾಲದ ಬಗ್ಗೆ ನೀವು ವಿವರಿಸ್ಕೋಬೋದು. ನೋಡಿ, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಇರುತ್ತೆ ಮತ್ತು ನೀವು ಯಾವ ರೀತಿ ಇಲ್ಲಿ ನಮಗೆ ಲೋನ್ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಅಲ್ಲಿ ಇಲ್ಲಿ ಕ್ಲಿಯರೆನ್ಸ್ ಆಗಿ ಎಲ್ಲ ವಿವರ ತಗೊಂಡು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ಗೆಲ್ಲ ಅಲ್ಲೇ ಕಲೆಕ್ಟ್ ಮಾಡ್ತಾರೆ. ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ನಿಮ್ಮ ಇರುವಂತಹ ತಾತ್ಕಾಲಿಕ ಹಂಚಿಕೆ ಪತ್ರ, ಇವೆಲ್ಲ ನೀವು ಟೋಟಲಾಗಿ ಒಂದು ತಗೊಂಡೋಗಿ ಚೆಕ್ ಮಾಡಿದ್ರೆ ಮೇನ್ ಪಾನ್ ಕಾರ್ಡ್ ತಗೊಂಡೋಗಿ, ಏಕೆಂದರೆ ನಿಮ್ಮ ಸಿವಿಲ್ ಸ್ಕೋರು, ನಿಮ್ಮ ಲೋನ್ಗಳು ಎಷ್ಟಿದ್ದಾವೆ, ನಿಮ್ಮ ಫುಲ್ಲು ಪಾನ್ ಕಾರ್ಡಿಂದನೇ ಈಗ ಗೊತ್ತಾಗೋದು. ನೋಡಿ, ನಾವು ಒಂದು ಬ್ಯಾಂಕ್ ಲೋನಲ್ಲಿ ನಾವು ಮಾಡಿಸ್ಕೋಬೇಕು ಅಂದರೆ ನಮಗೆ ಆಧಾರ್ ಕಾರ್ಡು ಮುಖ್ಯ ಅಂತಕ್ಕಿಂತ ಪಾನ್ ಕಾರ್ಡ್ ಅತಿ ಹೆಚ್ಚು ಮುಖ್ಯ. ಯಾಕೆಂದರೆ ಪಾನ್ ನಂಬರ್ ಹೊಡಿತಿದ್ದಂಗೆ ನಮಗೆ ಡೀಟೇಲ್ಸ್ ಜಾಸ್ತಿ ಬಂದ್ಬಿಡುತ್ತೆ. ನಾವು ಎಲ್ಲಿ ಸಾಲ ಮಾಡಿದ್ದೀವಿ, ಎಷ್ಟು ಇ ಎಮ್ ಐ ಮಿಸ್ ಆಗಿದೆ, ಮತ್ತು ಇ ಎಮ್ ಐ ಎಷ್ಟು ನಾವು ಕಟ್ಟಿಲ್ಲ, ಮತ್ತು ಏನಾರ ಸಾಲದ ಡ್ಯೂ ಉಳಿಸ್ಕೊಂಡಿದ್ರು ಪ್ರತಿಯೊಂದು ಪಾನ್ ಕಾರ್ಡಲ್ಲೇ ನಮ್ಮ ಡೀಟೇಲ್ಸ್ ಇಲ್ಲಿ ಗೊತ್ತಾಗ್ಬಿಡುತ್ತೆ. ನೀವು ಪಾನ್ ಕಾರ್ಡ್ ಮೇನ್ ತಗೊಂಡೋಗಿ ನಿಮಗೆ ಸಿವಿಲ್ ಸ್ಕೋರ್ ಎಷ್ಟಿರುತ್ತೆ, ನಿಮಗೆ ಲೋನ್ ಎಷ್ಟು ಕೊಡ್ತಾರೆ, ಆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಅಲ್ಲೇ ನಿಮಗೆ ವಿವರ ಸಿಗುತ್ತೆ ಪಾನ್ ಕಾರ್ಡಲ್ಲಿ. ಎಕ್ಸಾಂಪಲ್ ಇನ್ನೊಂದು ಸಹ ನೀವು ನೋಡ್ಕೋಬೋದು, ಫೋನ್ಪೇಲೇ ಬಂದ್ಬಿಡುತ್ತೆ. ಫೋನ್ಪೇಲೇ ನೀವು ಆಪ್ಷನ್ ಕೊಟ್ಟಿರ್ತಾರೆ, ಅಲ್ಲಿ ಅಲ್ಲೂ ಸಹ ನೀವು ಡೀಟೇಲ್ಸ್ ನೋಡ್ಕೊಂಡ್ರು ನಿಮ್ಮ ಸಿವಿಲ್ ಸ್ಕೋರ್ ಎಷ್ಟು ಇರುತ್ತೆ ಎಲ್ಲ. ಅದಕ್ಕಂತಲೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಯಾವ ರೀತಿ ಚೆಕ್ ಮಾಡೋದು ಅಂತ. ನೋಡಿ ಫ್ರೆಂಡ್, ಈಗ ನಿಮಗೆ ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಬಿದರಹಳ್ಳಿಯಲ್ಲಿ ನಡೆಯುವಂತಹ ಜಾಗ ಇದು. ನೀವು ಆದಷ್ಟು ಬಿದರಹಳ್ಳಿ ಫಲಾನುಭವಿಗಳೆಲ್ಲ ವಿಸಿಟ್ ಮಾಡಿ, ಏನು ಬ್ಯಾಂಕ್ದು ಲೋನ್ಗಳು ಮಾಡಿಸ್ಕೊಂತಾರೆ ಮಾಡಿಸ್ಕೊಳ್ಳಿ. ಇದು ಸ್ವಂತಹ ಸ್ವಂತ ನಿಮ್ಮ ಫ್ಲ್ಯಾಟ್ಗಳು ನೀವು ಪಡ್ಕೊಳ್ರಿ ಅಂತ ನಾವು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀವಿ ಫ್ರೆಂಡ್. ಇಷ್ಟು ಸಹ ಬ್ಯಾಂಕ್ ಸಾಲದ ಮೇಳ ಬಿದರಹಳ್ಳಿಯಲ್ಲಿ ಇಪ್ಪತ್ತೊಂದು ಸಾರಿ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಸಾಲದ ಮೇಳ. ಅದೇ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಸಾದೇನಹಳ್ಳಿ ನಡೆಯುತ್ತೆ. ಫ್ರೆಂಡ್, ಈ ಸದ್ಯಕ್ಕೆ ಅದು ಬೇಡ. ಈಗ ಬಿದರಹಳ್ಳಿಲಿ ನಿಮಗೆ ನಡೆಯುವಂತಹ ಏನು ಹತ್ತೊಂಬತ್ತನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಿದರಹಳ್ಳಿಲಿ ನಡೆಯುವಂತಹ ಸಾಲದ ಮೇಳ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಬಿದರಹಳ್ಳಿದ ವಿಡಿಯೋ ತೆಗಿ ಸರ್, ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸುಮಾರು ಕೇಳಿದರೆ. ಫ್ರೆಂಡ್, ಆಗಾಗ ಒಂಚೂರು ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಿದ್ದೆ. ಈ ಸದ್ಯಕ್ಕೆ ನಿಮಗೆ ಇಷ್ಟು ಸಿಂಪಲಾಗಿ ತಿಳಿಸ್ತೀನಿ. ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಫಲಾನುಭವಿಗಳು ಸಾಕಷ್ಟು ಜನ ಅಲ್ಲಿ ವಿಸಿಟ್ ಮಾಡಿ ಎಲ್ಲ ತಿಳಿಸಿದರು. ಬಟ್ ನಮಗೂ ಮಾಹಿತಿ ಬಂತು. ಸಾಕಷ್ಟು ಜನ ಫೋನ್ ಮಾಡಿ ಸಹ ಈ ಥರ ವಿಡಿಯೋ ಹಾಕಿ ಅಂತ. ಬಟ್ ನಾನು ಕಾರಣಾಂತರದಿಂದ ಅದು ಹಾಕಲಿಲ್ಲ. ಸದ್ಯಕ್ಕೆ ಈಗ ನಿಮಗೆ ಬಿದರಹಳ್ಳಿ ಸಾಲದ ಮೇಳ ನಡೆಯಲಿದೆ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಂತ ಹೇಳಿದೆ. ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ, ನಮಸ್ಕಾರ.